Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೆ. ಆ ವಿಡಿಯೋಗಳು ಹಾಕ್ತಾಯಿದ್ದೀನಿ ನಾನು ಯೂಟ್ಯೂಬ್ ಚಾನಲಲ್ಲಿ. ಬಟ್ ಅದರಲ್ಲಿ ಸುಮಾರು ಜನ ನೋಡಿದವರೆಲ್ಲ ಕೇಳ್ತಾ ಇರೋದೇನಪ್ಪ ಅಂದರೆ, ನೀವು ರಾಜೀವ್ ಗಾಂಧಿ ವಸತಿ ನಿಗಮದ್ದು ಹೇಳ್ತಾ ಇದ್ದೀರಾ, ಜೊತೆಗೇನೆ ನೀವು ಮನೆಗಳ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡಿ, ಸೈಟ್ಗಳ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡಿ ಅಂತ ಸುಮಾರು ಒಂದು ಎರಡು ಮೂರು ಕಾಮೆಂಟ್ ಬಂದಿತ್ತು. ಬಟ್ ಅದಕ್ಕೆ ನಾನು ಏನಕ್ಕಪ್ಪ ಅದು ವೀಡಿಯೋಗಳು ಮಾಡ್ತಿಲ್ಲ ಸದ್ಯಕ್ಕೆ ಅಂದರೆ, ಮನೆಗಳ್ದಾಗ್ಬೋದು ಸೈಟ್ಗಳ್ದಾಗ್ಬೋದು, ಸುಮ್ಮ ಸುಮ್ಮನೆ ವೀಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಯಾಕೆಂದರೆ ಪೂರ್ತಿ ಅದು ಮಾಹಿತಿ ತಿಳ್ಕೊಂಡು ನಾವು ವೀಡಿಯೋ ಮಾಡಬೇಕಾಗುತ್ತೆ. ಹಾಗಾಗಿ ಸೈಟ್ತೇನೋ ಬಿಡಿ, ಸೈಟ್ದು ಯಾವುದಾದ್ರು ಒಂದು ಕಂಪ್ನಿಗಳ ಕಡೆ ಹೋದರೆ, ಇಲ್ಲಾಂದ್ರೆ ಯಾರಾದ್ರು ಸೈಟ್ಗಳು ಮಾಡಿದರೆ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಸೈಟ್ಗಳ ಬಗ್ಗೆ ಈ ಥರ ಕೊಡ್ತೀನಿ ಸರ್ ಮಾಹಿತಿನ, ನೀವು ಹೇಳಿ ಸರ್ ಎಷ್ಟು ರೈಟ್ ಇದೆ ಏನು ಅಂತ ಅಂದರೆ ಸೈಟ್ಗಳ ಬಗ್ಗೆ ಏನೋ ಅವ್ರು ತಿಳಿಸ್ಕೊಟ್ಬಿಡ್ತಾರೆ. ಬಟ್ ಮನೆ ಕಟ್ಟುವಂಥ ವಿಚಾರದ ಬಗ್ಗೆ ಆದರೆ, ಮನೆ ಕಟ್ಟುವ ವಿಚಾರ ಏನಿದೆ ಆ ವಿಚಾರದಲ್ಲಿ ನಾವು ಸುಮ್ಮನೆ ಯಾವುದೂ ಮಾಹಿತಿ ಇಲ್ದೇ ಹೇಳೋಕ್ಕಾಗಲ್ಲ. ಏನಕ್ಕಪ್ಪ ಅಂದರೆ ಮನೆ ವಿಚಾರದಲ್ಲಿ ಸ್ವಲ್ಪ ಮಾಹಿತಿ ತಗೊಂಡೇ ಹೇಳ್ಬೇಕು. ಯಾಕಂದರೆ ಸೈಟ್ ತಗೊಂಡಿರ್ತಾರೆ, ಅದು ಬೇಸ್ ಮಟ್ಟಕ್ಕೆ ಎಷ್ಟಾಗ್ಬೋದು, ಜೊತೆಗೆ ಸುತ್ತ ಗೋಡೆಗಳು ಬಂದಾಗ ಗೋಡೆಗೆ ಎಷ್ಟಾಗುತ್ತೆ, ಮೇಲ್ಗಡೆ ಕಾಂಕ್ರೀಟ್ಗೆ ಎಷ್ಟಾಗುತ್ತೆ, ಜೊತೆಗೆ ಅವರು ಕಟ್ಟುವಂಥ ಕೆಲಸಗಾರರು ಏನಿದ್ದಾರೆ ಆ ಕೆಲಸಗಾರರ ಕೂಲಿ ಎಷ್ಟು, ಅಂದರೆ ಮೇಸ್ತ್ರಿ ಇರ್ತಾರೆ, ಮೇಸ್ತ್ರಿ ಹತ್ರ ನಾನು ಹೋಗಿ ಒಂದು ಸತಿ ಮಾತಾಡ್ತೀನಿ, ಮಾತಾಡಿ ಮಾಹಿತಿ ತಗೋತೀನಿ. ಇಪ್ಪತ್ತು ಮೂವತ್ತು ಸೈಟು ಮನೆ ಕಟ್ಟೋಕ್ಕೆ ಎಷ್ಟಾಗುತ್ತೆ ಅಂತ ಅವ್ರನ್ನ ಕೇಳ್ತೀನಿ. ಬಟ್ ಏನಂದರೆ ಇಪ್ಪತ್ತು ಮೂವತ್ತು ಅಂದರೆ ಇಪ್ಪತ್ತು ಮೂವತ್ತು ಸೈಟ್ ಇದ್ದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಬರುತ್ತೆ. ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಅಂದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟಲ್ಲೂ ಮನೆ ಕಟ್ಟಲ್ಲ. ಈಗ ಇಪ್ಪತ್ತು ಮೂವತ್ತು ನಲ್ವತ್ತು ಸೈಟ್ ಇತ್ತು ಅಂದರೆ ಮೂವತ್ತು ನಲ್ವತ್ತು ಸೈಟಲ್ಲಿ ಅವ್ರ ಸೈಟ್ ಮನೆ ಕಟ್ಟದೆ ಆ ಕಡೆ ಐದಡಿ ಗ್ಯಾಪು ಈ ಕಡೆ ಐದಡಿ ಗ್ಯಾಪು ಒಂದು ಸೈಡಿಗೆ ಕಟ್ತಾರೆ. ಐದಡಿ ಐದಡಿ ಅದು ಬಿಟ್ಟು ಒಂದು ಸೈಡು ನಲ್ವತ್ತಿದ್ರೆ ಅದು ಮೂವತ್ತೈದು, ಮತ್ತು ನಲ್ವತ್ತಿದ್ರೆ ಮೂವತ್ತೈದು ಆಗುತ್ತೆ. ನಲ್ವತ್ತಡಿ ಇರೋದು ಮೂವತ್ತೈದು ಅಡಿ ಆಗುತ್ತೆ. ಇನ್ನೊಂದು ಸೈಡು ಮೂವತ್ತಿರೋದು ಇಪ್ಪತ್ತೈದು ಅಡಿ, ಅಲ್ಲಿಗೆ ಇಪ್ಪತ್ತೈದು ಮೂವತ್ತೈದಕ್ಕೆ ಮನೆ ಬರೋದು. ಪೂರ್ತಿ ಅದು ಸೈಟ್ ಅಳತೆ ಮೂವತ್ತು ನಲ್ವತ್ತು ಇತ್ತು ಅಂದರೆ ಅದು ಬರೋದು ಮೂವತ್ತೈದು ನಲ್ವತ್ತು, ಮೂವತ್ತು ನಲ್ವತ್ತು ಸೈಟ್ದು ಇಪ್ಪತ್ತೈದು ನಲ್ ಮೂವತ್ತೈದು ಸೈಟ್ ಬ ಇಪ್ಪತ್ತೈದು ಮೂವತ್ತೈದು ಮನೆ ಬರ್ತದೆ ಆ ಸೈಟಲ್ಲಿ ಕಟ್ಟಿದ್ರೆ. ಅದಕ್ಕೆ ನೀವು ಬೇಸ್ ಮಟ್ಟ ಹಾಕಿ ಮತ್ತು ಇದನ್ನು ಕಟ್ಟಿ ಏನ ಸಂಪ್ ಕಟ್ಟಿ, ಜೊತೆಗೆ ನೀವು ಪೂರ್ತಿ ಮನೆ ಫಿನಿಶಿಂಗ್ ಆಗೋರ್ಗೆ ಎಷ್ಟು ಲಕ್ಷ ಬೇಕಾಗ್ಬೋದು, ಜೊತೆಗೆ ಅಕಸ್ಮಾತ್ ಅದು ನಮಗೆ ಕಾಂಕ್ರೀಟ್ ಬೇಡ ಸೀಟ್ ಬೇಕು ಅಂದರೆ ಎಷ್ಟಾಗ್ಬೋದು. ಆಮೇಲೆ ಇನ್ನೊಂದಿದೆ ಏನಪ್ಪ ಅಂದರೆ ಇಟ್ಟಿಗೆಗಳು ಸಣ್ಣ ಇಟ್ಟಿಗೆ ಮಣ್ಣು ಇಟ್ಟಿಗೆ ಬರ್ತದೆ, ಆ ಇಟ್ಟಿಗೆಲಿ ಕಟ್ಟಿದ್ರೆ ಎಷ್ಟಾಗುತ್ತೆ, ಅಥವಾ ದೊಡ್ಡ ದೊಡ್ಡ ಬ್ರಿಕ್ಸ್ಗಳು ಬರ್ತದೆ ಅಂದರೆ ಸಿಮೆಂಟ್ದು ಇಟ್ಟಿಗೆಗಳು ಬರ್ತದೆ ದೊಡ್ಡ ದೊಡ್ಡದು, ಅದ್ರಲ್ಲಿ ಕಟ್ಟಿದ್ರೆ ಎಷ್ಟು ಕಾಸ್ಟ್ ಆಗುತ್ತೆ. ಅದು ಇಲ್ಲ ಅಂತಂದರೆ ಇನ್ನೊಂದು ಐತೆ, ನಾನು ನೋಡಿದ್ದೆ ಇದರಲ್ಲಿ ವೀಡಿಯೋದಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದೆ ಒಂದು ವೀಡಿಯೋ, ಅದು ಎಂಟರ್ಲಾಕಿಂಗ್ ಸಿಸ್ಟಮ್ದು ಅಂತ ಅಂದ್ಬಿಟ್ಟು ಈಗ ಒಂದು ದೊಡ್ಡ ದೊಡ್ಡ ಇಟ್ಟಿಗೆಗಳು ಬಿಡ್ತಾ ಇದ್ದಾನೆ, ಅದು ಇಪ್ಪತ್ನಾಲ್ಕು ಇಪ್ಪತ್ತೈದು ರೂಪಾಯಿ ಆಗ್ಬೋದು. ಬಟ್ ಅದಕ್ಕೆ ನೀವು ಬೇಸ್ ಮಟ್ಟ ಮತ್ತು ಪಿಲ್ಲರು ಹಾಕೊಟ್ಬಿಟ್ರೆ ಸಾಕು. ಅಮ್ಮ ಕಟ್ಟ ಬಂದು ಅವರು ಇಂಟರ್ಲಾಕ್ ಸಿಸ್ಟಮ್ಮು ಇದನ್ನು ಅವರೇ ಮಾಡಿಕೊಡ್ತಾರೆ. ಕಂಪ್ನಿ ಕಡೆಯಿಂದನೇ ಕೂಲಿ ಆಳುಗಳು ಬಂದು ಅದನ್ನು ಮಾಡಿಕೊಡ್ತಾರೆ. ಈ ಮಾಮೂಲಿ ನಾರ್ಮಲ್ ನಾವು ಕಳ್ಸೋ ಕೂಲಿ ಆಳುಗಳ ಕೈಲಿ ಆಗಲ್ಲ ಕೈಲಿ ಆಗಲ್ಲ ಅದು. ಬಟ್ ಏನಕ್ಕಪ್ಪ ಅಂತಂದರೆ ಅದಕ್ಕೆ ಯಾವುದೇ ಸಿಮೆಂಟು ಬೇಡ, ಯಾವುದೇ ಮರಳು ಬೇಡ, ಯಾವುದೇ ನೀರು ಹಾಕಂಗಿಲ್ಲ. ಈ ನಾರ್ಮಲ್ ಮನೆಗಳಿಗಾದರೆ ಅವ್ರು ಕಟ್ಟೋದ್ಮೇಲೆ ನಾವು ನೀರು ಹಾಕಬೇಕು, ಚೆನ್ನಾಗಿ ನೀರು ಕುಡಿಸ್ಬೇಕು ಮೂರರಿಂದ ನಾಲ್ಕು ತಿಂಗಳು. ಬಟ್ ಅದಕ್ಕೆ ಯಾವುದೇ ಅವ್ರು ಫಸ್ಟೇ ಆಲ್ರೆಡಿ ಅದು ಮಾಡೋ ಇಟ್ಟಿಗೆ ಮಾಡೋವಾಗಲೇ ನೀರು ಕುಡಿಸಿ ಚೆನ್ನಾಗಿ ಅದನ್ನು ಇದು ಮಾಡಿ ಇಂಟರ್ಲಾಕ್ ಸಿಸ್ಟಮ್ ಮಾಡಿ, ಆಮೇಲೆ ಅದಕ್ಕೆ ಪೇಂಟು ಕೂಡ ಬೇಡ. ಅದು ನೋಡಿದೆ ಪೇಂಟು ಕೂಡ ಬೇಡ, ರೆಡ್ ಕಲರ್ ಇದೆ, ಮಾಮೂಲಿ ಮಣ್ಣು ಕಲರ್ ಬರ್ತದೆ, ಅದಕ್ಕೆ ಯಾವುದೇ ಪೇಂಟು ಕೂಡ ಅವಶ್ಯಕತೆ ಇಲ್ಲ. ಅದನ್ನು ಪೇಂಟ್ ಹೊಡಿದೇನೆ ಇಂಟರ್ಲಾಕಿಂಗ್ ಸಿಸ್ಟಮಲ್ಲಿ ಲಾಕ್ ಮಾಡಿ ಕೂರಿಸ್ಬಿಡ್ತು ಅಂತಂದರೆ ಅದು ಯಾವುದೋ ಲಾಸ್ಟಲ್ಲಿ ಒಂದು ಕೆಮಿಕಲ್ ಬರ್ತದೆ. ಆ ಕೆಮಿಕಲ್ನ ಅದು ಗ್ಯಾಪ್ ಗ್ಯಾಪ್ ಎಲ್ಲಿರ್ತದೆ, ಆ ಇಟ್ಟಿಗೆದು ಗ್ಯಾಪ್ ಇರ್ತಲ್ಲ, ಆ ಗ್ಯಾಪ್ನಲ್ಲಿ ಇಟ್ಟಿಗೆ ಗ್ಯಾಪ್ನ ಮಾತ್ರ ಅದು ಕೆಮಿಕಲ್ನ ಫಿಲಪ್ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ. ಅದು ಬಿಟ್ಟರೆ ಎಲ್ಲ ವೈರಿಂಗು ಗೀರಿಂಗು ಎಲ್ಲ ಎ ಟು ಝೆಡ್ಡು ಮಧ್ಯದಲ್ಲಿ ಕಾಂಕ್ರೀಟ್ ಬರ್ತದಲ್ಲ, ಕಾಂಕ್ರೀಟಲ್ಲಿ ಅದನ್ನು ಮಾಡ್ಕೋಬೇಕು. ಈ ಇಟ್ಟಿಗೆ ಏನು ಕೊರೆಯಂಗೂ ಇಲ್ಲ, ಏನು ಮಾಡೋಂಗೂ ಇಲ್ಲ. ನೀವು ಯಾವುದೇ ಸಿಮೆಂಟು ಖರ್ಚು ಮಾಡೋಂಗಿಲ್ಲ, ಯಾವುದೇ ಮರಳು ಖರ್ಚು ಮಾಡೋಂಗಿಲ್ಲ, ಪೈ ಪೇಂಟು ಹೊಡೆಯಂಗಿಲ್ಲ. ಪೂರ್ತಿ ಮನೆ ಕಾಸ್ಟೇ ಪೂರ್ತಿ ಕಮ್ಮಿ ಆಗ್ಬಿಡ್ತದೆ. ನೀವು ಅಮ್ಮಮ್ಮ ಅಂತಂದರೆ ಆ ಥರ ಮನೇನ ಒಂದು ಚಿಕ್ಕದಾಗಿ ಮನೆ ಕಟ್ಕೋತೀನಿ ಅಂತಂದರೆ ಒಂದು ಐದಾರು ಲಕ್ಷ ರೂಪಾಯಿನಲ್ಲೇ ಒಂದು ಮನೆನ ಕಟ್ಕೊಬಿಡ್ಬೋದು. ಸೈಟ್ ಇತ್ತು ಅಂದರೆ ಐದಾರು ಲಕ್ಷ ರೂಪಾಯಿನಲ್ಲೇ ಬೇಸ್ ಮಟ್ಟ ಹಾಕಿ ಒಂದು ಸಂಪ್ ಮಾಡಿಬಿಟ್ಟು ನೀವು ಕೊಟ್ಬಿಟ್ರೆ, ಹೇಳಿದ್ರೆ ಅವ್ರಿಗೆ ಆರ್ಡ್ರ್ ಮಾಡಿದ್ರೆ ಅವರೇ ಬಂದು ಪೂರ್ತಿ ಇಂಟರ್ಲಾಕಿಂಗ್ ಸಿಸ್ಟಮ್ದು ಇಟ್ಟಿಗೆಗಳನ್ನ ತಗೊಬಂದು ಅವರೇ ಫಿಟ್ ಮಾಡಿ, ಅದು ಮಂಗಳೂರು ಸೈಡ್ದು ಯಾವುದೋ ಕಂಪ್ನಿ ಅನಿಸುತ್ತೆ, ಮಂಗಳೂರು ಸೈಡ್ದು ಅದು ಇಟ್ಟಿಗೆ ಕಂಪ್ನಿ. ಅದು ನೋಡ್ತೀನಿ, ಅದು ಒಂದು ವೀಡಿಯೋಸ್ ಇದೆ ನನ್ನ ಹತ್ರ, ಅದನ್ನು ನೋಡ್ತೀನಿ. ಸೈಡಲ್ಲಿ ಬೇಕಾದ್ರೆ ನಿಮಗೆ ವೀಡಿಯೋ, ಈ ವಿಡಿಯೋ ಬರಬೇಕಾದ್ರೆ ಸೈಡಲ್ಲಿ ಅದನ್ನು ಹಾಕ್ತೀನಿ ಒಂದು ಒಂದೆರಡು ಕ್ಲಿಪ್ನ, ಅದನ್ನ ನೋಡಿ ಆ ಥರ ಇದೆ. ಹೀಗೆ ನಾನಾ ರೀತಿ ಇದ್ದಾವೆ ಮನೆ ಕಟ್ಟೋದ್ರಲ್ಲಿ, ಸುಮ್ಮನೆ ಒಂದೇ ರೀತಿ ಮನೆ ಕಟ್ಟೋದ್ರಲ್ಲಿ ಇಲ್ಲ. ಸೈಟೇ ಸೈಟ್ ಏನೋ ಹಾಗೆ ನೀವು ಸೀಟ್ ಮನೆಗೆ ಬೇಕಾದ್ರೆ ಕಟ್ಕೋಬೋದು, ಇಲ್ಲಾಂದ್ರೆ ತಾರಸಿ ಮನೆಗಳಿಗೂ ಕಟ್ಬೋದು.
ಸೀಟ್ ಮನೆಗಳಿಗೂ.
ಈ ಎಲೆಕ್ಟ್ರಿಕಲ್ಲು ಪ್ಲಂಬಿಂಗ್ ಹೆಂಗಪ್ಪ ಆಗುತ್ತೆ ಅಂದರೆ, ಈ ನಾರ್ಮಲ್ ಮನೆಗಳಿಗೆ ಹೆಂಗಾಗುತ್ತೆ ಎಲೆಕ್ಟ್ರಿಕಲ್ಲು ಪ್ಲಂಬಿಂಗು, ಅದೇ ರೀತಿ ಅದಕ್ಕೂ ಆ ಮನೆಗಳಿಗೂ ಕೂಡ ಇಂಟರ್ಲಾಕಿಂಗ್ ಸಿಸ್ಟಮ್ ಇಟ್ಟಿಗೆ ಮನೆಗಳಿಗೂ ಕೂಡ ಸೇಮ್ ಅದೇ ಥರ ಪ್ಲಂಬಿಂಗು ಮತ್ತು ಎಲೆಕ್ಟ್ರಿಕಲ್ಲು ವರ್ಕು ಕೂಡ ಅದಕ್ಕೂ ಆಗುತ್ತೆ. ಅದನ್ನು ಮಾಡಿಸ್ಬೋದು, ಏನು ತೊಂದರೆ ಏನಿಲ್ಲ, ಚೆನ್ನಾಗಿದೆ. ಅದನ್ನು ಕೂಡ ಕಮ್ಮಿ ಬಜೆಟಲ್ಲಿ ಯಾರು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀರಾ, ನೀವು ಇಂಟರ್ಲಾಕಿಂಗ್ ಸಿಸ್ಟಮ್ ಇಟ್ಟಿಗೆಗಳು ಮನೆಗಳಿಗೆ ಹೋದರೆ ತುಂಬ ಒಳ್ಳೆಯದು. ಇದು ಜಾಸ್ತಿ ಯಾವ ಕಡೆ ಅಂತಂದರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಇದು ತುಂಬ ಚಾಲ್ತಿಯಲ್ಲೈತೆ ಇದು. ಯಾಕೆಂದರೆ ಇಟ್ಟಿಗೆಗಳು ತುಂಬ ಸ್ಟ್ರಾಂಗ್ ಆಗಿರ್ತವೆ, ಅದು ಚೆನ್ನಾಗಿ ಬೇಯಿಸಿ ಕಟ್ಟಿರ್ತಾರೆ. ಅದು ವೀಡಿಯೋಗಳು ಹಾಕ್ತೀನಿ ನೋಡಿ, ವೀಡಿಯೋ ನೋಡ್ಬಿಟ್ಟು ನೀವು ಹೇಳಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಥರ ಸುಮಾರು ಜನ ನೀವು ಕಾಮೆಂಟ್ ಮಾಡಿದ್ರಿ, ಅದು ಆ ವೀಡಿಯೋಗಳನ್ನ ನಮ್ಮ ಮನೆ ವೀಡಿಯೋಗಳನ್ನ ಸೈಟು ಮತ್ತು ಮನೆ ವೀಡಿಯೋಗಳನ್ನ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮಾತೇನಂತಂದರೆ, ದಯವಿಟ್ಟು ನನ್ನ ವೀಡಿಯೋನ ಫಿಫ್ಟಿ ಪರ್ಸೆಂಟ್ ಜನ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವೀಡಿಯೋಗಳು ನಿಮ್ಗೆ ಮುಂದಿನ ವೀಡಿಯೋಗಳು ಬರಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೊಂದು ಲೈಕ್ ಮಾಡಿ. ನಿಮ್ದು ಏನಾದ್ರು ವಿಚಾರ ಇತ್ತು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಆ ಕಾಮೆಂಟ್ಗೆ ನಾನು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.